ಧಾರವಾಡ ಜಿಲ್ಲೆಯ annigeri ತಾಲೂಕಿನಲ್ಲಿ ನವಲಗುಂದ ರಸ್ತೆ ರೈಲ್ವೆ ಮೇಲ್ಸೇತುವೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಇಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಶಂಕುಸ್ಥಾಪನೆ ಮಾಡಿದರು.
Ralway में बदलाव के लिए।
आज भारत जो करता है अभूतपूर्व स्पीड।
ವೇದಿಕೆ ಕಾರ್ಯಕ್ರಮದಲ್ಲಿ annigeri ದಾಸೋಹ ಮಠದ ಶಿವಕುಮಾರ ಸ್ವಾಮೀಜಿಗಳು ಮಾತನಾಡಿ, ನಮ್ಮ ಭಾಗದ ಜನಪ್ರಿಯ ಸಂಸದರಾದ prhakhad joshi ಶ್ರಮದಿಂದ 100 ಕೋಟಿ ಅನುದಾನದಡಿ ಅಭಿವೃದ್ಧಿ ಕಾರ್ಯಗಳಾಗುತ್ತಿವೆ ಎಂದು ಹೇಳಿದರು.
ಒಬ್ಬ ಪ್ರತಿನಿಧಿಯಾಗಿ ಈ ವೇದಿಕೆಯೊಳಗ ಮೊಟ್ಟ ಮೊದಲು ಮಾತನಾಡ್ತೇನೆ ಅಂತ ಹೇಳಿದೆ. ಈ ಎರಡೂ ಕಾರ್ಯಗಳು ಸುಮಾರು ಇದು 58 ಕೋಟಿ, ಅದು 30 ಕೋಟಿ, ಜೊತೆಗೆ ಕ್ರೀಡಾಂಗಣದ 5 ಕೋಟಿ. ಎಷ್ಟಾಯ್ತು ಒಟ್ಟ? 58 30, 88 5, 93. ಕೇವಲ ಒಂದು ವರ್ಷದೊಳಗೆ ಸುಮಾರು 100 ಕೋಟಿಯ ಮೇಲ್ಪಟ್ಟು ಅನುದಾನ ಕೊಡುಗೆ ಮಾಡಿದಂತಹ ಒಬ್ಬ ಸಂಸದರು ಅಂದ್ರೆ ಮಾನ್ಯ prhakhad joshi ಅವರು ಅನ್ನುವಂಥದ್ದು. ಬಹಳಷ್ಟು ಅದಾವ, ಆದ್ರೆ ಇವು ಕಣ್ಣಿಗೆ ಕಾಣುವಂಥ ಮುಖ್ಯ ಕಾರ್ಯಗಳನ್ನು ಹೇಳ್ತೇನೆ. ನರೇಂದ್ರ modi ಬಗ್ಗೆ ಮಾತನಾಡುವ ಅಗತ್ಯನೇ ಇಲ್ಲ, ತಮಗೆಲ್ಲರಿಗೂ ಗೊತ್ತು. ಈ ದೇಶ ಕಂಡ ಅಪರೂಪದ ಸಂತ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಹೇಳಿದರು ಸುತ್ತೂರಿನ ಕಾರ್ಯಕ್ರಮದೊಳಗೆ ನರೇಂದ್ರ modi ಕುರಿತು ಹೇಳ್ತಾರೆ, ನಮ್ಮ ದೇಶ ಅಲ್ಲ ಈ ಜಗತ್ತು ಕಂಡಿರುವಂತಹ ಒಬ್ಬ ಶ್ರೇಷ್ಠ ರಾಜಕಾರಣಿ ಅಂತಂದ್ರೆ ಅದು ಪ್ರಧಾನಿ modi ಅನ್ನುವಂಥದ್ದನ್ನ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಉಚ್ಚರಿಸ್ತಾರೆ. ಇವತ್ತ ಅವರ ಸಹಪಾಠಿಗಳೊಳಗನ ನಾವು ನಾಲ್ಕೈದು ಜನ ಕೇಂದ್ರ ಮಂತ್ರಿಗಳನ್ನ ಕಾಣುವಂತಹ ವ್ಯವಸ್ಥೆಯೊಳಗ ಆ ನಾಲ್ಕೈದು ಮಂದಿಯೊಳಗ ನಮ್ಮ ಸಂಸದರು ಸದಾವಕಾಲ ಮಾನ್ಯ ಪ್ರಧಾನಮಂತ್ರಿಗಳ ಜೊತೆಗೆ ಇರ್ತಾರೆ. ಸದಾವಕಾಲ ಈ ದೇಶದ ಅಭಿವೃದ್ಧಿಯ ಕಾರ್ಯದೊಳಗ ನಮ್ಮ ಸಂಸದರು ಭಾಗಿಯಾಗ್ಯಾರ ಅನ್ನುವುದ ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯ ಅನ್ನುವಂಥದ್ದನ್ನ ಹೇಳಿ, ಇಂತಹ ಕಾರ್ಯಗಳು ಬಹುತೇಕ ನಾವು ರೈತರಿಗಾಗಲಿ ವಾಹನ ಸವಾರರಿಗಾಗಲಿ ಹೋಗುವುದಕ್ಕೆ ತೊಂದರೆ ಆಗ್ತದ ಅನ್ನೋದಕ್ಕೆ ನಾವು ಅಂಡರ್ ಪಾಸ್ ಮಾಡಿಕೊಡ್ರಿ ಅಂತ ಕೇಳಿದ್ವಿ ಮೊದಲು. ತೆಂಗಿನಕಾಯಿ ಅವರ ಮೊದಲು ಅಂಡರ್ ಪಾಸ್ ಮಾಡಿಕೊಡ್ರಿ ಅಂದ್ವಿ. ಮಾನ್ಯ prhakhad joshi ಅವರಂದ್ರು, ಅಜ್ಜಾರ ಅಂಡರ್ ಪಾಸ್ ಇದಕ್ಕೆ ಅದಕ್ಕೆ 50 ಕೋಟಿ ರೂಪಾಯಿ ಹಾಕ್ಬೇಕಾ? ಬೇಡ, ಮೋಟಿವ್ ಹಿಡಿದ್ರಲ್ಲ ಆಗ್ಲೇ ನೀರು ಕೂಡ.
ನಾವು 5-10 ಕೋಟಿ ರೂಪಾಯಿ ಎರಡು ಕಾರ್ಯಗಳದಾವ ಮಾನ್ಯ ಸಚಿವರು, ಅದನ್ನು ಮಾಡಿಕೊಡ್ರಿ ಕೇಂದ್ರ ಸಚಿವರು ಅಂತ ಕೇಳಿದೆ. ಕೇಳಿದಾಗ ಅವರಂದ್ರು, ನರೇಂದ್ರ ಮೋದಿ ಅವರ ಸಂಕಲ್ಪ ಈಗಾಗಲೇ ವಿಡಿಯೋದೊಳಗೆ ನೋಡಿದ್ವಲ್ಲ, ಕನಸು ಕಾಣೋದು ದೊಡ್ಡದ, ಕಾರ್ಯ ಮಾಡುವುದು ದೊಡ್ಡದ. ಕನಸು ಕಾಣಬೇಕು ಅಂದ್ರೆ ಎಂಥದ್ದು ಕಾಣಬೇಕು ಅಂತಂದ್ರೆ ಅದು ವಿಶೇಷವಾದದ್ದು. ಸಣ್ಣ ಪ್ರಮಾಣ ಕನಸು ಕಾಣುವಂಗಿಲ್ಲ, ಕಾರ್ಯ ಕೈಗೊಂಡ್ರೆ ಅದು ಸಣ್ಣ ಪ್ರಮಾಣದೊಳಗೆ ಇರುವಂಗಿಲ್ಲ, ಅದು ದೊಡ್ಡದಾಗಿರಬೇಕು ಅನ್ಕೊಂಡು 5-5 ಕೋಟಿ ರೂಪಾಯಿ ಕಾಮಗಾರಿಗಳನ್ನ ಎರಡೂ ಬದಿಗಿಟ್ಟು ಸುಮಾರು 83 ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿರುವಂತಹ ಮಾನ್ಯ ಸಂಸದರಿಗೆ ಒಮ್ಮೆ ಜೋರಾಗಿ ಅಭಿನಂದನಾ ಚಪ್ಪಾಳೆಗಳನ್ನ ಸಲ್ಲಿಸೋಣ. ಬಹುದೊಡ್ಡ ಕಾರ್ಯ ಇದು. ಬಹುತೇಕ ಇಷ್ಟೆಲ್ಲ ಕಾರ್ಯವನ್ನು ಮಾಡಿದಾಗೂ ಹೇಳ್ತಿರ್ತಾರೆ, ಮಾನ್ಯ prhakhad joshi ಅವರು ಹೇಳ್ತಿರ್ತಾರೆ, ಅಜ್ಜಾರ ನಾ ಮಾಡುವ ಕಾರ್ಯ ಸಮಾಜಕ್ಕಾಗಿ, ಇದು ಬಹಳ ಕಡಿಮೆ ಅಂತ.
ನಂತರ ಸಂಸದ prhakhad joshi ಮಾತನಾಡಿ, ನನ್ನ ಕ್ಷೇತ್ರದಾದ್ಯಂತ ಅನೇಕ ಅಭಿವೃದ್ಧಿ ಕಾರ್ಯಗಳಾಗಿದ್ದು, ರೈಲ್ವೆಯ ವಿವಿಧ ಯೋಜನೆಗಳ ಶಂಕುಸ್ಥಾಪನೆಯನ್ನು ಪ್ರಧಾನಿಯವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇಂದು ನೆರವೇರಿಸಿದ್ದಾರೆ. ಶೀಘ್ರದಲ್ಲೇ ಕಾಮಗಾರಿಗಳು ಶುರುವಾಗಲಿವೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗುವುದು ಎಂದು ಹೇಳಿದರು.
ಇದನ್ನ ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೆ. ಮತ್ತು ಅದ್ರ ಜೊತೆಗೆ ಹಿಂದನೂ ನಾನು 10 ವರ್ಷ MP ಇದ್ದೆ ವಿರೋಧ ಪಕ್ಷದಾಗ. 10 ವರ್ಷದಾಗ 3-4 ಮಾಡಿರ್ಲಿಲ್ಲ ನಾವು RUB ROB. ನೀವು ಹೋಗಿ ralway ಮಂತ್ರಿಗೆ ಬೆನ್ನು ಹತ್ತೆ ಹತ್ತಿದ್ವಿ. ಅವರು ಕರ್ತಾ ಹೂಂ, ಕಲ್ ಕರ್ತಾ ಹೂಂ, ಆಜ್ ಕರ್ತಾ ಹೂಂ, ಕರ್ನೆ ವಾಲಕ್ಕೆ ನಾಮ್ ಬತಾತಾ ಹೂಂ ಅಂತ ಹೇಳಿ ಹಂಗೆ ಮುಂದೆ ಹಾಕ್ತಾ ಇದ್ರು. ಇವತ್ತು ಆಲ್ರೆಡಿ ಒಂದು 10-15 ಆಗ್ಯಾವ ನಮ್ಮ ಕ್ಷೇತ್ರದಾಗ. ಹುಬ್ಳಿ ಧಾರವಾಡದಾಗ ಆಗ್ಯಾವ, ನವಲ್ಗುಂದಾಗ ಸಾರಿ ಕುಂದಗೋಳದಾಗ ಆಗ್ಯಾವ, ಸವಣೂರದಾಗ ಆಗಿದ್ದಾವೆ. ಇವತ್ತು ಆಜ್ ಕಿತ್ನಾ ರೋಡ್ ಅಂಡರ್ ಪಾಸ್ ಹಮಾರ ಮತ್ತು ನಮ್ಮ ಕ್ಷೇತ್ರದಲ್ಲಿ ಒಟ್ಟು 58, 30 ಪ್ಲಸ್ ಅಲ್ಲಿ ಕುಂದಗೋಳದಾಗ ಅಲ್ಲಿಯೂ 30 ಕೋಟಿ ರೂಪಾಯಿ ಸಂಶಯ ಹತ್ರ ಸುಮಾರು ಸರಿಸುಮಾರು 120 ಕೋಟಿ ರೂಪಾಯಿದು ಒಂದೇ ದಿವಸ ನಾವು ಶಂಕುಸ್ಥಾಪನೆ ಮಾಡಿದ್ವಿ. ಮತ್ತು ಈಗಾಗಲೇ ralway ಸ್ಟೇಷನ್ ಅಂತೂ ಪ್ರಮುಖ ralway ಸ್ಟೇಷನ್ ಅಭಿವೃದ್ಧಿಯಾಗ annigeri ಕಾಮ್ ಚಲ್ ರಹಾ ಹೈ ನಾ ಅಲ್ನಾವರ್ಕ.
ಅಳ್ನಾವರದ್ದು ಕೆಲಸ ನಡೀತಾ ಇದೆ ಮತ್ತು ಧಾರವಾಡದ ಮುಗಿದಿದೆ, ಹುಬ್ಳಿ ಸ್ಟೇಷನ್ ಮುಗಿದಿದೆ ಮತ್ತು ಹುಬ್ಳಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ವರ್ಲ್ಡ್ ಸ್ಟ್ಯಾಂಡರ್ಡ್ ಮಾಡೋದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಹುಬ್ಬಳ್ಳಿಯ ರೈಲು ನಿಲ್ದಾಣವನ್ನು ಇನ್ನೂ ಆಧುನೀಕರಣಗೊಳಿಸಲಿಕ್ಕೆ ಈಗಾಗಲೇ ನಾವು ಪ್ರೊಸೆಸನ್ನು ಮುಂದುವರಿಸಿವಿ. ನಿಮ್ಮ ಆಶೀರ್ವಾದದಿಂದ ಮೋದಿಯವರ ಮೂರನೇ ಅವಧಿಯಲ್ಲಿ, ನನ್ನ ಲೋಕಸಭೆಯ 5ನೇ ಅವಧಿಯೊಳಗೆ ನಾವು ಅದನ್ನು ಪೂರ್ತಿಗೊಳಿಸ್ತೀವಿ ಅನ್ನುವಂಥ ಭರವಸೆಯನ್ನು ನಾನು ನಿಮಗೆ ಕೊಡ್ತೇನೆ. ಟ್ರೈನ್ಗಳ ಸಂಖ್ಯೆಯು ಜಾಸ್ತಿ ಆಗಲಿದೆ. ಜಗತ್ತಿನ ಮೂರನೇ ಅತಿ ದೊಡ್ಡ ರೈಲು ಜಾಲ ಹೊಂದಿರುವಂಥ ನಮ್ಮ ದೇಶದಲ್ಲಿ ಇಲ್ಲಿ ತನಕ ಸರಿಸುಮಾರು 70,000 ಕಿಲೋಮೀಟರ್ ralway ಜಾಲವನ್ನು ನಾವು ಹೊಂದಿದ್ದೇವೆ. 90,000 ಕಿಲೋಮೀಟರ್ ಅಂದರೆ ಹೆಚ್ಚು ಕಡಿಮೆ 90% ನಾವು ವಿದ್ಯುದೀಕರಣ ಪೂರ ಮಾಡಿದ್ದೀವಿ. ಮತ್ತು ರೈಲ್ವೆಯನ್ನು ಆಧುನೀಕರಣಗೊಳಿಸಲಿಕ್ಕೆ ಬಹಳಷ್ಟು ಕೆಲಸ ನಡೆದ. ವಂದೇ ಭಾರತ್ ಶುರುವಾಗಿದೆ. ಎಲ್ಲ ಕಡೆ ಎಲ್ಲೆಲ್ಲೇ ಈ ಅನ್ಮ್ಯಾನ್ಡ್ ಲೆವೆಲ್ ಅಂದ್ರೆ ಮಾನವ ಕಾವಲು ರಹಿತ ಕ್ರಾಸಿಂಗ್ ಗೇಟ್ಗಳಿದ್ದು ಆ ಎಲ್ಲ ಗೇಟ್ಗಳನ್ನು ಸಹಿತ ನಾವು ಇವತ್ತು RUB ಅಥವಾ ROB ಮಾಡಿ ಅದಕ್ಕೆ ಪರ್ಮನೆಂಟ್ ಆದಂಥ ಒಂದು ಪರಿಹಾರವನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ annigeri ಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನಾವು ಸ್ಮಾರ್ಟ್ ಕ್ಲಾಸ್ ಕೊಟ್ಟಿದ್ದೀನಿ ನಾನು. ಇದು ಕಂಪನಿಗಳ ದೇಣಿಗೆ ಹಣದಿಂದ ಕೊಟ್ಟಿದ್ದೇನೆ, ಪ್ರೌಢಶಾಲೆಗೆ ಕೊಟ್ಟಿದ್ದೇನೆ, ಹೆಣ್ಣು ಮಕ್ಕಳ ಶಾಲೆಗೆ ಕೊಟ್ಟಿದ್ದೇನೆ. ಆಮೇಲಿಂದ ಹಿರಿಯ ಪ್ರಾಥಮಿಕ ಶಾಲೆಗೆ 2 ಶಾಲಾ ಕೊಠಡಿಗಳು, ಆಮೇಲಿಂದ ಇನ್ನೊಂದು ಸ್ಕೂಲಿಗೆ 4 ಶಾಲಾ ಕೊಠಡಿ, ಗಂಡು ಮಕ್ಕಳ ಶಾಲೆಗೆ 4 ಶಾಲಾ ಕೊಠಡಿ, ಮಾದರಿ ಕೇಂದ್ರ ಶಾಲೆಗೆ 2 ಶಾಲಾ ಕೊಠಡಿ, 2, 6, 8, 10 ಶಾಲಾ ಕೊಠಡಿಯನ್ನ ಇಲ್ಲಿ ನಾನು ನಿಮಗೆ ಕೊಡಿಸ್ಕೊಟ್ಟಿದ್ದೇನೆ. ಮೋದಿಯವರು ಫಿಟ್ ಇಂಡಿಯಾ ಅಂದರು, ಮೊದಲು ಖೇಲೋ ಇಂಡಿಯಾ ಅಂತ ಹೇಳಿದರು. ಆಮೇಲಿಂದ ಆಗ ಖೇಲೋ ಇಂಡಿಯಾ ಅಂತಂದ್ಮೇಲೆ ಫಿಟ್ ಇಂಡಿಯಾ ಅಂದರು, ಆಮೇಲಿಂದ ಜಿತೋ ಇಂಡಿಯಾ ಅಂತಂದ್ರು. ಸೊ ಹಂಗ ಆಗ್ಬೇಕಂತಂದ್ರೆ ಅದಕ್ಕೆ ನಮ್ಮ ಹುಡುಗರಿಗೆ ಆಡ್ಲಿಕ್ಕೆ ಮಾಡಿ ತಾಕತ್ತು ಬೇಕು, ಪ್ರಾಕ್ಟೀಸ್ ಬೇಕು. ಇಲ್ಲಿವರೆಗೆ ಏನೇನು ಇದರ ಬಗ್ಗೆ ಮಾಡಿದ್ದೀವಿ ಅದು ನಮ್ಮ ಸರ್ಕಾರದ ಅವಧಿಯಲ್ಲಿ ನಾವೇ ಮಾಡಿದ್ದೀವಿ ಅನ್ನೋದು ಅತ್ಯಂತ ವಿಶ್ವಾಸದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಹಿಂದನೂ ಸಹಿತ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ನಾವು ವಿನಂತಿ ಮಾಡಿದ್ವಿ, ಕಾಂಗ್ರೆಸ್ MPಗಳನ್ನು ಇದ್ದವ್ರನ್ನ ಕರ್ಕೊಂಡು ಹೋಗಿದ್ವಿ. ಇದನ್ನು ಟ್ರಿಬ್ಯುನಲ್ ಕೊಡೋದಕ್ಕಿಂತ ಮೊದಲು ಕುಡಿಯೋ ನೀರು ನಮಗೆ ಬಿಟ್ಟು ಕೊಟ್ಟು ಕೊಡ್ರಿ ಅಂತ ಟ್ರಿಬ್ಯುನಲ್ ಕೊಟ್ಟರು. ಟ್ರಿಬ್ಯುನಲ್ ನ್ಯಾಯಾಧೀಶರು ನೇಮಿಸಿರಲಿಲ್ಲ, ನಾವು ಬಂದ್ಮೇಲೆ ನ್ಯಾಯಾಧೀಶರು ನೇಮಿಸಿದ್ವಿ. ಆ ನಂತರ ಅವ್ರಿಗೆ ಕೇವಲ ನ್ಯಾಯಾಧೀಶರು ನೇಮಿಸಿದ ನಂತರ ಅವರಿಗೆ ಆಫೀಸ್ ಕೊಟ್ಟಿರಲಿಲ್ಲ. ಆಫೀಸು ಸಿಬ್ಬಂದಿ ಎಲ್ಲ ಕೊಟ್ಟು 4 ವರ್ಷದೊಳಗೆ ನೀವು ಈ ಒಂದು ಕಳಸಾ ಬಂಡೂರಿ ಮತ್ತು ಮಹದಾಯಿಯ ರಿಪೋರ್ಟನ್ನು ಕೊಡಬೇಕಂತ ಕಂಡೀಷನ್ ಹಾಕಿದ್ವಿ. 18ಕ್ಕೆ ಬಂದ ನಂತರ ನಮ್ಮ ಮನೆ ಮುಂದೆಲ್ಲ ಬಂದು, ಯಾಕಂದ್ರೆ ನಾನೇ ಒಬ್ಬನ ಟಾರ್ಗೆಟ್ ಇಲ್ಲ, ನಮ್ಮ ಮನೆ ಮುಂದೆ ಬಂದು ನೀವು ಅದನ್ನು ಗೆಜೆಟ್ ಮಾಡ್ರಿ ಗೆಜೆಟ್ ಮಾಡ್ರಿ ಅಂದ್ರೆ ಎಲ್ಲರೂ ಏನು ತಿಳ್ಕೊಂಡಿದ್ರೆ ಆಗೋದಿಲ್ಲ ಇದಂತ. ನಾ ಡೆಲ್ಲಿಗೆ ಹೋದೆ, ಗೆಜೆಟ್ ಮಾಡಿಸ್ಬಿಟ್ಟೆ. ಅಯ್ಯೋ ಆಗೇ ಹೋತು ಆಗೇ ಹೋತು ಆಗೇ ಹೋತಂದ್ರೆ ಗೆಜೆಟ್ ಮಾಡಿಸಿದ್ವಿ. ಗೆಜೆಟ್ ಮಾಡಿಸಿದ ನಂತರ ಮುಂದೆ 2 ವರ್ಷಕ್ಕೆ DPR, 2-3 ವರ್ಷಕ್ಕೆ DPR ಮಾಡಿದ ನಡು ಕೋವಿಡ್ ಬಂತು, DPR ನಿಂತಿತ್ತು. ಕರ್ನಾಟಕ ಸರ್ಕಾರ DPR ಕೊಟ್ಟಿರಲಿಲ್ಲ. DPR ಕೊಟ್ಟದ 6 ತಿಂಗಳದಾಗ ಅಲ್ಲೇ ಇಲ್ಲೇ ಏನೇನು ತಪ್ಪು ಒಪ್ಪುಗಳಿದ್ದು ಅದನ್ನು ಸರಿ ಮಾಡಿ DPR ನಾವು ಸ್ವೀಕಾರ ಮಾಡಿದ್ವಿ. ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಮಾತನಾಡ್ಬೇಕಾದ್ರೆ ಎನ್ವೈರ್ಮೆಂಟ್ ಕ್ಲಿಯರ್ ಕೊಡ್ಸಿಲ್ಲ ಮಿಸ್ಟರ್ ಜೋಶಿ ಅಂತ ಹೀಗೆಲ್ಲ ಮಾತಾಡಿದ್ದಾರೆ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಸಿಕ್ಕದ ಮುಖ್ಯಮಂತ್ರಿಗಳು ನಿಮ್ಮ ಆಫೀಸರ್ಗೆ ಸರಿಯಾಗಿ ಮಾಹಿತಿ ಕೊಡ್ಲಿಕ್ಕೆ ಹೇಳ್ರಿ. ಸಿಗದೇ ಇರೋದೇನಂತಂದ್ರೆ ವೈಲ್ಡ್ ಲೈಫ್ ಕ್ಲಿಯರೆನ್ಸ್ ಬೋರ್ಡ್ನಿಂದ ಒಂದು ಕ್ಲಿಯರೆನ್ಸ್ ಸಿಗಬೇಕು. ಅದಕ್ಕೆ ಸಂಬಂಧಿಸಿದಂಥ ಕೆಲವು ಮಾಹಿತಿಗಳನ್ನು ರಾಜ್ಯ ಸರ್ಕಾರ ಕೊಟ್ಟಿಲ್ಲ. ನಾನು ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೂ ಹೇಳಿದ್ದೇನೆ. ನಾನು ಇವತ್ತೇ ಉಪಮುಖ್ಯಮಂತ್ರಿ DK Shivakumar ಇದ್ರು ಯಾರ್ದು ಕೆಲವ್ರು ಹೇಳ್ತಾರೆ ನೀವು ಅವ್ರ ಹೆಸರು ಹೇಳ್ತೀರಿ, ಅವ್ರು ನಿಮ್ಮ ಹೆಸರು ಹೇಳ್ತಾರೆ. ನಾ ಯಾರ ಹೆಸರು ಹೇಳ್ತಾ ಇಲ್ಲ. ನೀವು ಇದಕ್ಕೇನು ಟೈಗರ್ ಕಾರಿಡಾರ್ ಅಂತ ಮಾಡಿದ್ದಾರೆ ಮತ್ತು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅಂತ ಮಾಡಿದ್ದಾರೆ, ಅದರದ್ದೆಲ್ಲವೂ ಸಂಬಂಧಿಸಿದಂತೆ ಮಾಹಿತಿಯನ್ನ ಆದಷ್ಟು ಬೇಗ ಒದಗಿಸ್ರಿ. ನಾನು ಭೂಪೇಂದ್ರ ಯಾದವ್ ಅವರಿಗೆ ಮಾತಾಡಿದ್ದೇನೆ. ಯಾರ ಮೇಲೂ ಹಾಕೋ ಪ್ರಶ್ನೆ ಇಲ್ಲ, ಇದು ನಮ್ಮ ಜವಾಬ್ದಾರಿ, ನಾವು ಮಾಡ್ತೀವಿ. ದುಡ್ಡು ನಮ್ಮ ಸರ್ಕಾರ ಇದ್ದಾಗ ನಾವು ಇಟ್ಟಿವಿ, ನಾವು ಮಾಡ್ತೀವಿ. ನಾವು ಯಾವತ್ತೂ modi ಸರ್ಕಾರದಾಗ ಹೇಳೋದೊಂದು ಮಾಡೋದೊಂದು ಯಾವತ್ತೂ ನಾವು ಮಾಡಿಲ್ಲ. ಯಾವ್ದು ಆಗೋದಿಲ್ಲ ಅದು ಆಗೋದಿಲ್ಲ ಅಂತ ಹೇಳಿವಿ, ಯಾವ್ದು ಮಾಡ್ತೀವಿ ಅದನ್ನು ಮಾಡ್ತೀವಿ ಅಂತ ಹೇಳಿ ಮಾಡಿ ತೋರಿಸಿವಿ ನಾವು. ಹಿಂದೆ ನೈಋತ್ಯ ralway ವಲಯ ಹೋರಾಟ ನಡೆದಾಗೂ ಸಹಿತ ಇವತ್ತಿನ ನೈಋತ್ಯ ralway JM ಅದು ಎಲ್ಲ ಬಂದು ಕೂತಾರೆ, ಎಲ್ಲರೂ ಆಗೋದಿಲ್ಲ ಅಂದಿದ್ರು. ಆದ್ರೆ ವಾಜಪೇಯಿ ಕಾಲದೊಳಗೆ ನಾನು, ವಿಜಯ್ ಸಂಕೇಶ್ವರ್ ಅವರು, ಅವತ್ತು ಜಗದೀಶ್ ಶೆಟ್ಟರ್ MLA ಇದ್ರು, ಜಗದೀಶ್ ಶೆಟ್ಟರು, ಅನೇಕರು ನಾವು ಬೆನ್ ಹತ್ತಿ BJP ಕಡೆಯಿಂದ ನೈಋತ್ಯ ralway ವಲಯ ಆಗಿದೆ. ಹೈಕೋರ್ಟ್ ಪೀಠದ ಹೋರಾಟಕ್ಕೆ ನಾವು ಮುಂಚೂಣಿಯಲ್ಲಿ ನಿಂತಿದ್ವಿ, ಬೇರೆಯವರು ನಿಂತಿದ್ರು. ನಾವೆಲ್ಲಾದ್ರೂ ನಾವು ಅಷ್ಟ ಅಂತಿಲ್ಲ, ಆದ್ರೆ ಅದ್ರೊಳಗೆ ಬೇರೆಯವರು ಇದ್ರು. ಆದ್ರೆ ಹೈಕೋರ್ಟ್ ಬಿಲ್ಡಿಂಗ್ ಆದದ್ದು ಯಡಿಯೂರಪ್ಪ ಸರ್ಕಾರ ಇದ್ದ ಕಾಲದೊಳಗೆ. ಅದಕ್ಕೆ ದುಡ್ಡು ಕೊಟ್ಟರು, ಮಹದಾಯಿಗೆ ಮೊದಲು ದುಡ್ಡು ಇಟ್ಟಿರೋದು ನಾವೇ ಇಟ್ಟಿದ್ದೀವಿ. ಅದರೊಳಗೆ ಇವರು ಮಾಹಿತಿಯನ್ನ ಕೊಡಬೇಕಾಗಿತ್ತು, ಆ ಮಾಹಿತಿ ಕೊಟ್ಟಿಲ್ಲ. ಆದರೂ ನಾನು ಆರೋಪ ಪ್ರತ್ಯಾರೋಪಕ್ಕೆ ತೊಡಗಿಲ್ಲ. ನಾ ಅವ್ರಿಗೆ ಹೇಳಿದ್ದೀನಿ ಈ ಮಾಹಿತಿಗಳನ್ನ ಏನೇನು ಬೇಕು, ಮತ್ತು ಅದು ರಿಜೆಕ್ಟ್ ಆಗ್ಯದ ಅಂತ ಕೆಲವು ಪತ್ರಿಕೆಯೊಳಗೆ ಬಂದದ್ದು. ಯಾವುದೂ ರಿಜೆಕ್ಟ್ ಆಗಿಲ್ಲ, ಮಾಹಿತಿಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಮತ್ತು ನಾ ಅದು ಹೇಳೇನಿ, ಮಾಹಿತಿ ಕೊಡ್ಲಿಕ್ಕೆ ನೀವು ಅವರಿಗೆ ಏನೇನು ಕ್ಲಾರಿಫಿಕೇಶನ್ ಬೇಕು ಅದನ್ನು ಕೊಡ್ರಿ, ಆದಷ್ಟು ಬೇಗ ಮಾಹಿತಿ ಕೊಟ್ಟು. ನಾವು ಮೊದಲು ಹೇಳಿದ್ರು ನಮಗೆ ಅಧಿಕಾರಿಗಳು, ಇಲ್ಲಿನ ಅಧಿಕಾರಿಗಳು 6 ತಿಂಗಳು ಬೇಕು ನಮಗೆ ಈ ಇದ್ರದ್ದು ವೈಲ್ಡ್ ಲೈಫದ್ದು ಅದೆಲ್ಲ ಡಿಟೇಲ್ ಕೊಡ್ಲಿಕ್ಕೆ ಅಂತ. ಅದಕ್ಕಾಗಿ ನಾವು ಜನವರಿ ಫೆಬ್ರವರಿ ಒಳಗೆ ಅವ್ರು ಕೊಟ್ಟ ನಂತರ ಮಾಡ್ತೀವಿ ಅಂತ ಹೇಳಿದ್ರೆ ಕೆಲವೊಂದು ಸಂಗತಿಗಳು ಉಳಿದಿರ್ತಾವೆ. ಸರ್ಕಾರದಾಗೂ ನಾನು ಸಿದ್ದರಾಮಯ್ಯನವ್ರಂಗೆ ಬೇಜವಾಬ್ದಾರಿಯಿಂದ ಮಾತಾಡ್ಲಿಕ್ಕೆ ತಯಾರಿಲ್ಲ. ಸರ್ಕಾರದ ವ್ಯವಸ್ಥೆ ಒಳಗೆ ಕೆಲವೊಂದಿಷ್ಟು ಏನಾರ ಕ್ಲಾರಿಫಿಕೇಶನ್ ಕೊಡೋದು ಉಳಿದಿರ್ಬೇಕು. ಆದ್ರೆ ನಿಮ್ಮ ಅಧಿಕಾರಿಗಳಿಗೆ ಹೇಳ್ರಿ ಸಿದ್ದರಾಮಯ್ಯನವರೇ, ಎನ್ವೈರ್ಮೆಂಟ್ ಎಕ್ಸಮ್ಷನ್ ಕೊಟ್ಟಾಗ್ಯದ, ಯಾವಾಗೋ ಕೊಡಿಸ್ಬಿಟ್ಟೆ ನಾನು ಅದನ್ನು. ಎನ್ವೈರ್ಮೆಂಟ್ ಎಕ್ಸಮ್ಷನ್, ಪರಿಸರ ಏನು ಕ್ಲಿಯರೆನ್ಸ್ ಬೇಕು ಆ ಕ್ಲಿಯರೆನ್ಸ್ಗೆ ಎಕ್ಸಮ್ಷನ್ನ ಕೊಡ್ತೀವಿ ನಾವು. ಹಾಗಾಗಿ ಅದು ಯಾವುದು ಉಳಿದಿಲ್ಲ. ಇದನ್ನು ಕೂಡ ನಾವು ಮುಂದುವರೆದು ಮಾಡ್ತೀವಿ.
ಕೆಲವರು ಇದ್ರ ಬಗ್ಗೆ ನೀವು ಅವ್ರ ಮೇಲೆ ಹಾಕ್ತೀರಿ, ನಾವು ಯಾರ ಮೇಲೆ ಹಾಕಾಗತ್ತಿಲ್ಲ. ನಾ ಹೇಳ್ತಾ ಇದ್ದೇನೆ, ಈ ಕ್ಲಿಯರೆನ್ಸ್ಗಳನ್ನು ಏನದ ಅದನ್ನು ಕೊಡಲಿ. ನಾವು ಎಲ್ಲ ರೀತಿಯಿಂದ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮತ್ತು ಅದು ನಮ್ಮ ಕೈ, modi ಸರ್ಕಾರದ ಕೈ ಇದ್ದಾಗನ ಆಗುದು, ಇದು ಬೇರೆ ಯಾರ ಕೈಯಾಗೂ ಆಗುದಿಲ್ಲ ಅನ್ನೋದನ್ನು ನಾನು ಅತ್ಯಂತ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. modi ಹೈತು ಮುಮ್ಕಿನ್ ಹೈ ಅಂತ ಹೇಳ್ತಾರಲ್ಲ, ಅದನ್ನು ನಾವು ಮಾಡಿ ತೋರಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಕಾರ್ಯಕ್ರಮದಲ್ಲಿ ಶಾಸಕರು, ralway ಅಧಿಕಾರಿಗಳು ಮತ್ತು ಗಣ್ಯರು ಉಪಸ್ಥಿತರಿದ್ದರು. Amruth TV news, Annigeri.